ಹೆಲೋ, ಇವತ್ತಿನ ವಿಡಿಯೋದಲ್ಲಿ ಅಜ್ಜಿ ಮನೆ ಹತ್ರ ಇದ್ದಂಥ ಒಂದು ಮಾವಿನ ಮರ, ಅದರ ಬೇರೆಲ್ಲ ಮನೆಗೆ ಫೌಂಡೇಶನಿಗೆ ಪ್ರಾಬ್ಲಮ್ ಮಾಡ್ತಾಯಿತ್ತು ಅನ್ನೋ ಒಂದು ರೀಸನಿಗೋಸ್ಕರ ಕಟ್ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ. ಸೊ ಫಸ್ಟ್ ದಿನ ನಮ್ಮ ಚಿಕ್ಕಪ್ಪ ಕಂಪ್ಲೀಟಾಗಿ ಮ್ಯಾನ್ಯಲಾಗಿ ಕೊಡ್ಲಿಯಲ್ಲಿ ಟ್ರೈ ಮಾಡಿದ್ರು. ಸಿಕ್ಕಾಪಟ್ಟೆ ಸ್ಟ್ರೈನು, ಕೈಯೆಲ್ಲ ಬೊಬ್ಬೆ ಬರೋಕ್ಕೆ ಶುರು ಆಯಿತು. ಸೊ ನೆಕ್ಸ್ಟ್ ದಿನ ಈ ಎಲೆಕ್ಟ್ರಿಕ್ ಚೈನ್ ಸಾ ಮಿಷಿನ್ನ ತೊಗೊಂಡು ಬಂದರು. ಸೊ ಇದರ ಪ್ರೈಸ್ ಬಂದು 6,000 ರೂಪಾಯಿ. ಸೊ 6,000 ರೂಪಾಯಿ ಡೆಪಾಸಿಟ್ ಮಾಡಿ ಒಂದು ದಿನದ ಬಾಡಿಗೆ ಅಂದರೆ 12 ಅವರಿಗೆ 800ರಿಂದ 1000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಸೊ ನಮಗೆ ಇದು ಒಂದು ಮಿಷಿನು, ಎರಡು ಬ್ಯಾಟರಿ, ಅದಕ್ಕೆ ಚಾರ್ಜರ್ ಮತ್ತು ಆಯಿಲ್ನ ಕೊಟ್ಟಿರ್ತಾರೆ. ಸೊ ಒಂದು ಬ್ಯಾಟರಿ 1.5 ಗಂಟೆ ಬರುತ್ತೆ. ಸೊ ಎರಡು ಬ್ಯಾಟರಿ ಕಂಪ್ಲೀಟಾಗಿ ಚಾರ್ಜ್ ಮಾಡಿದ್ರೆ 3 ಅವರ್ ನೀವು ಯೂಸ್ ಮಾಡ್ಕೊಬೋದು. ಸೊ ಈ ಬ್ಯಾಟ್ರಿನ ಈ ಮಿಷಿನ್ಗೆ ಸ್ಲೈಡ್ ಇನ್ ಮಾಡಿದ್ರೆ ಸಾಕು, ಅದು ಪರ್ಫೆಕ್ಟಾಗಿ ಲಾಕ್ ಆಗುತ್ತೆ. ಅದಾದಮೇಲೆ ಇದರಲ್ಲಿ ಒಂದು ಡಿಜಿಟಲ್ ಡಿಸ್ಪ್ಲೇ ಆಪ್ಷನ್ ಇದೆ. ಸೊ ನೀವು ಹಾಕಿರೋ ಬ್ಯಾಟರಿ ಎಷ್ಟು ಪರ್ಸೆಂಟೇಜ್ ಇದೆ ಅನ್ನೋಂಥದ್ದು ಒಂದು ನಿಮಗೆ ಅಂದಾಜು ಸಿಗುತ್ತೆ. ಸೊ ಬೇಗ ಬ್ಯಾಟ್ರಿನ ಚೇಂಜ್ ಮಾಡ್ಕೊಬೋದು, ಇಲ್ಲ ಚಾರ್ಜ್ ಹಾಕೊಳ್ಳೋಕ್ಕೆ ಯೂಸ್ ಮಾಡ್ಬೋದು. ಅದಾದಮೇಲೆ ಆಯಿಲ್ ಕೊಟ್ಟಿದ್ದಾರೆ. ಸೊ ಆ ಬ್ಲೇಡ್ಸ್ ಎಲ್ಲ ನೀಟಾಗಿ ವರ್ಕ್ ಆಗಬೇಕು ಅನ್ನೋ ಒಂದು ರೀಸನಿಗೋಸ್ಕರ ಆಯಿಲ್ನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನಾನು ನಿಮಗೆ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ, ವೀಡಿಯೋನ ನೋಡಿ. ನಿಮಗೂ ಏನಾದ್ರು ಮರ ಕಡಿಯೋ ಪ್ಲ್ಯಾನ್ ಇದ್ದರೆ ಬೇಗ ಬೇಗ ಹೋಗಿ ಈ ಚೈನ್ ಸಾ ಮಿಷಿನ್ ಅಂದರೆ ಎಲೆಕ್ಟ್ರಿಕ್ ಗರಗಸನ ತೊಗೊಳ್ಳಿ. ನಮ್ಮ ಥರನೇ 2 ಅವರಲ್ಲಿ ಮರನ ಉರುಳ್ಸಾಕಿ. ಓಕೆ.